Mar 4. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ದೇವರನ್ನು ಆಲಿಸುವುದು, ಜೇಮ್ಸ್ ಬ್ಯಾಂಕ್ಸ್ ಅವರಿಂದ. ಇಂದಿನ ಸತ್ಯವೇದದ ಭಾಗ 2 ಪೂರ್ವಕಾಲ ವೃತ್ತಾಂತ ಅಧ್ಯಾಯ 35 ವಚನ 20ರಿಂದ ವಚನ 27ರವರೆಗೆ. ಯೋಷೀಯನು ದೇವಾಲಯದ ವಿಷಯದಲ್ಲಿ ಈ ಎಲ್ಲ ವ್ಯವಸ್ಥೆಯನ್ನು ಮಾಡಿದ ನಂತರ ಐಗುಪ್ತದ ಅರಸನಾದ ನೆಕೋ ಎಂಬವನು ಯುದ್ಧ ಮಾಡುವುದಕ್ಕೋಸ್ಕರ ಯೂಫ್ರೆಟೀಸ್ ನದಿಯ ತೀರದಲ್ಲಿದ್ದ ಕರ್ಕೆಮೀಷಿಗೆ ಹೋದನು. ಯೋಷೀಯನು ಅವನಿಗೆ ವಿರೋಧವಾಗಿ ಹೊರಡಲು ನೆಕೋವನು ಅವನ ಬಳಿಗೆ ದೂತರನ್ನು ಕಳುಹಿಸಿ, ಯೆಹೂದದ ಅರಸನೇ, ನನ್ನ ಗೊಡವೆ ನಿನಗೇಕೆ? ನಾನು ಈ ಸಾರಿ ಯುದ್ಧಕ್ಕೆ ಹೊರಟದ್ದು ನಿನಗೆ ವಿರೋಧವಾಗಿ ಅಲ್ಲ, ನನ್ನ ಶತ್ರುವಂಶಕ್ಕೆ ವಿರೋಧವಾಗಿಯೇ. ನನ್ನನ್ನು ಮುಂದರಿಸಬೇಕೆಂದು ದೇವರ ಅಪ್ಪಣೆಯಾಗಿದೆ. ನನ್ನೊಂದಿಗಿರುವ ದೇವರಿಗೆ ವಿರೋಧವಾಗಿ ಕೈಯೆತ್ತುವುದನ್ನು ಬಿಡು, ಇಲ್ಲವಾದರೆ ಆತನು ನಿನ್ನನ್ನು ನಾಶಮಾಡುವನು ಎಂದು ಹೇಳಿಸಿದನು. ಆದರೆ ಯೋಷೀಯನು ಅವನನ್ನು ಬಿಟ್ಟು ಹಿಂದಿರುಗಲಿಲ್ಲ. ದೇವೋಕ್ತಿಯಾಗಿದ್ದ ನೆಕೋವಿನ ಮಾತಿಗೆ ಕಿವಿಗೊಡದೆ ವೇಷ ಹಾಕಿಕೊಂಡು ಅವನೊಡನೆ ಕಾದುವುದಕ್ಕೆ ಮೆಗಿದ್ದೋ ಬೈಲಿಗೆ ಹೋದನು. ಅಲ್ಲಿ ಬಿಲ್ಲುಗಾರರು ಅರಸನಾದ ಯೋಷೀಯನಿಗೆ ಬಾಣವನ್ನೆಸೆದಾಗ ಅವನು ತನ್ನ ಸೇವಕರಿಗೆ, ನನಗೆ ದೊಡ್ಡ ಗಾಯವಾಯಿತು, ನನ್ನನ್ನು ಆಚೆಗೆ ತೆಗೆದುಕೊಂಡು ಹೋಗಿರಿ ಅಂದನು. ಸೇವಕರು ಅವನನ್ನು ಯುದ್ಧ ರಥದಿಂದಿಳಿಸಿ ಅವನ ಎರಡನೆಯ ರಥದಲ್ಲಿ ಮಲಗಿಸಿ ಯೆರೂಸಲೇಮಿಗೆ ತೆಗೆದುಕೊಂಡು ಹೋಗಲು ಅಲ್ಲಿ ಸತ್ತನು. ಅವನ ಶವವನ್ನು ಅವನ ಪೂರ್ವಿಕರ ಸ್ಮಶಾನದಲ್ಲಿ ಸಮಾಧಿ ಮಾಡಿದರು. ಎಲ್ಲ ಯೆಹೂದ್ಯರೂ ಯೆರೂಸಲೇಮಿನವರೂ ಯೋಷೀಯನ ವಿಷಯವಾಗಿ ಗೋಳಾಡಿದರು. ಯೆರೆಮೀಯನು ಯೋಷೀಯನನ್ನು ಕುರಿತು ಶೋಕಗೀತವನ್ನು ರಚಿಸಿದನು. ಎಲ್ಲ ಗಾಯಕರೂ ಗಾಯಕಿಯರೂ ಅವನನ್ನು ಇಂದಿನವರೆಗೆ ತಮ್ಮ ಶೋಕಗೀತಗಳಲ್ಲಿ ವರ್ಣಿಸುತ್ತಿರುತ್ತಾರೆ. ಆ ಗೀತಗಳನ್ನು ಹಾಡುವುದು ಇಸ್ರಾಯೇಲ್ಯರಲ್ಲಿ ಒಂದು ಪದ್ಧತಿಯಾಯಿತು. ಅವು ಶೋಕಗೀತ ಗ್ರಂಥದಲ್ಲಿ ಬರೆದಿರುತ್ತವೆ. ಯೋಷೀಯನ ಉಳಿದ ಚರಿತ್ರೆಯೂ ಯೆಹೋವನ ಧರ್ಮಶಾಸ್ತ್ರಾನುಸಾರವಾದ ಅವನ ಭಕ್ತಿ ಕಾರ್ಯಗಳೂ ಅವನ ಪೂರ್ವೋತ್ತರ ವೃತ್ತಾಂತವೂ ಇಸ್ರಾಯೇಲ್ಯರ ಮತ್ತು ಯೆಹೂದ್ಯರ ರಾಜಗ್ರಂಥದಲ್ಲಿ ಬರೆದಿರುತ್ತವೆ. ಮುಖ್ಯವಚನ.
ಆದರೆ ಯೋಷೀಯನು ಅವನನ್ನು ಬಿಟ್ಟು ಹಿಂದಿರುಗಲಿಲ್ಲ. ದೇವೋಕ್ತಿಯಾಗಿದ್ದ ನೆಕೋವಿನ ಮಾತಿಗೆ ಕಿವಿಗೊಡದೆ ವೇಷ ಹಾಕಿಕೊಂಡು ಅವನೊಡನೆ ಕಾದುವುದಕ್ಕೆ ಮೆಗಿದ್ದೋ ಬೈಲಿಗೆ ಹೋದನು. 2 ಪೂರ್ವಕಾಲ ವೃತ್ತಾಂತ ಅಧ್ಯಾಯ 35 ವಚನ 22. ನಾನು ಮತ್ತೆ ಕಾಲೇಜಿಗೆ ಮತ್ತು ಮನೆಗೆ ಹಿಂದಿರುಗುವಾಗ ಮರುಭೂಮಿಯಲ್ಲಿನ ನಮ್ಮ ಮನೆಯ ಹಾದಿಯು ನೋವಿನಿಂದ ಕೂಡಿದೆ. ಇದು ಉದ್ದ ಮತ್ತು ನೇರವಾದ ಕಾರಣ ನಾನು ಒಂದಕ್ಕಿಂತ ಹೆಚ್ಚು ಬಾರಿ ಹೊಂದಿದ್ದಕ್ಕಿಂತ ವೇಗವಾಗಿ ಚಾಲನೆ ಮಾಡುತ್ತಿದ್ದೆನು. ಮೊದಲಿಗೆ ಹೆದ್ದಾರಿ ಗಸ್ತು ಸಿಬ್ಬಂದಿಯಿಂದ ನನಗೆ ಎಚ್ಚರಿಕೆ ನೀಡಲಾಯಿತು. ಆಗ ನನಗೆ ದಂಡ ವಿಧಿಸಿದರು. ನಂತರ ನನ್ನನ್ನು ಅದೇ ಸ್ಥಳದಲ್ಲಿ ಎರಡನೇ ಬಾರಿ ಇದೇ ಕಾರಣಕ್ಕೆ ಹಿಡಿಯಲಾಯಿತು. ಕೇಳಲು ನಿರಾಕರಿಸುವುದು ದುರದೃಷ್ಟಕರ ಪರಿಣಾಮಗಳನ್ನು ಉಂಟುಮಾಡಬಹುದು. ಇದರ ಒಂದು ದುರಂತ ಉದಾಹರಣೆಯು ಒಬ್ಬ ಒಳ್ಳೆಯ ಮತ್ತು ನಂಬಿಗಸ್ತ ರಾಜನಾದ ಯೋಷೀಯನ ಜೀವನದಿಂದ ಬಂದಿದೆ. ಈಜಿಪ್ಟಿನ ರಾಜನಾದ ನೆಕೋ ಬ್ಯಾಬಿಲೋನ್ ವಿರುದ್ಧದ ಯುದ್ಧದಲ್ಲಿ ಅಶ್ಶೂರಕ್ಕೆ ಸಹಾಯ ಮಾಡಲು ಯೆಹೂದದ ಪ್ರದೇಶದ ಮೂಲಕ ನಡೆದಾಗ ಯೋಷೀಯನು ಅವನನ್ನು ಎದುರಿಸಲು ಹೊರಟನು. ನೆಕೋ ಯೋಷೀಯನಿಗೆ ದೂತರನ್ನು ಕಳುಹಿಸಿದನು. ದೇವರು ನನಗೆ ತ್ವರೆಯಾಗಿ ಹೇಳಿದ್ದಾನೆ, ಆದುದರಿಂದ ನನ್ನೊಂದಿಗಿರುವ ದೇವರನ್ನು ವಿರೋಧಿಸುವುದನ್ನು ನಿಲ್ಲಿಸು. ದೇವರು ನಿಜವಾಗಿಯೂ ನೆಕೋವನ್ನು ಕಳುಹಿಸಿದನು. ಆದರೆ ಯೋಷೀಯನು ದೇವರ ಆಜ್ಞೆಯ ಮೇರೆಗೆ ನೆಕೋ ಹೇಳಿದ್ದನ್ನು ಕೇಳಲಿಲ್ಲ. ಆದರೆ ಮೆಗಿದ್ದೋ ಬಯಲಿನಲ್ಲಿ ಅವನೊಂದಿಗೆ ಹೋರಾಡಲು ಹೋದನು. ಯೋಷೀಯನು ಯುದ್ಧದಲ್ಲಿ ಮಾರಣಾಂತಿಕವಾಗಿ ಗಾಯಗೊಂಡನು ಮತ್ತು ಎಲ್ಲಾ ಯೆಹೂದ ಮತ್ತು ಯೆರೂಸಲೇಮ್ ಅವನಿಗಾಗಿ ಶೋಕಿಸಿತು. ದೇವರನ್ನು ಪ್ರೀತಿಸಿದ ಯೋಷೀಯನು ಆತನನ್ನು ಕೇಳಲು ಸಮಯ ತೆಗೆದುಕೊಳ್ಳದೆ ಅಥವಾ ಇತರರ ಮೂಲಕ ಅವನ ಬುದ್ಧಿವಂತಿಕೆಯನ್ನು ಉಪಯೋಗಿಸದೆ ತನ್ನದೇ ಆದ ರೀತಿಯಲ್ಲಿ ಒತ್ತಾಯಿಸುವುದು ಎಂದಿಗೂ ಚೆನ್ನಾಗಿ ಕೊನೆಗೊಳ್ಳುವುದಿಲ್ಲ ಎಂದು ಕಂಡುಹಿಡಿದನು. ನಾವು ಯಾವಾಗಲೂ ನಮ್ಮನ್ನು ಪರೀಕ್ಷಿಸಿಕೊಳ್ಳಲು ಮತ್ತು ಆತನ ಬುದ್ಧಿವಂತಿಕೆಯನ್ನು ಹೃದಯಕ್ಕೆ ತೆಗೆದುಕೊಳ್ಳಲು ಅಗತ್ಯವಿರುವ ನಮ್ರತೆಯನ್ನು ದೇವರು ನಮಗೆ ನೀಡಲಿ. ನಿಮ್ಮ ಜೀವನದಲ್ಲಿ ದೇವರ ಬುದ್ಧಿವಂತಿಕೆ ಏಕೆ ಬೇಕು? ಇಂದು ಆತನ ಮಾತನ್ನು ಕೇಳಲು ನೀವು ಏನು ಮಾಡುತ್ತೀರಿ? ಪ್ರಾರ್ಥನೆ ಮಾಡೋಣ. ಎಂದೆಂದಿಗೂ ಬುದ್ಧಿವಂತ ಮತ್ತು ಪ್ರೀತಿಯ ದೇವರೇ, ವಿನಮ್ರನಾಗಿರಲು ಮತ್ತು ಇಂದು ನಿನ್ನ ಬುದ್ಧಿವಂತಿಕೆಯನ್ನು ಆಲಿಸಲು ನನಗೆ ಸಹಾಯ ಮಾಡು. ನಾನು ಬುದ್ಧಿವಂತಿಕೆಯನ್ನು ಕೇಳಿದಾಗ ನೀವು ತಪ್ಪು ಹುಡುಕದೆ ಉದಾರವಾಗಿ ಕೊಡುವಾತನಾಗಿದ್ದೀ. ಆಮೇನ್.